ಆಕಾಶವಾಣಿ ಹಾಸನ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾರ್ಯಕ್ರಮದ ನಿರ್ವಹಣೆ ಬಿ ವಿ ಶ್ರೀಧರ್.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಪ್ರೀತಿಯ ಕೇಳುಗರೆ, ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕನ್ನಡದ ಹಿರಿಯ ಕಟ್ಟಾಳುಗಳು ಈ ಕುರಿತು ಮಾತನಾಡುತ್ತಿದ್ದಾರೆ doctor H L Malleshagowda.
Doctor H L Mallesh Gowda ಅವರು ಮೂಲತಃ ಹೊಳೆನರಸೀಪುರ ತಾಲೂಕು ಹನುಮನಹಳ್ಳಿ ಗ್ರಾಮದವರು. ತಂದೆ ಶ್ರೀ ಲಕ್ಷ್ಮಣಗೌಡ, ತಾಯಿ ಶ್ರೀಮತಿ ದೇವಮ್ಮ. ಸಾವಿರದ ಒಂಬೈನೂರ ಅರವತ್ತ ಒಂದರಲ್ಲಿ ಜನಿಸಿದ ಇವರು ಎಂಎ, ಎಂಫಿಲ್, ಪಿಎಚ್ಡಿ ಪದವಿಗಳನ್ನು ಗಳಿಸಿಕೊಂಡಿದ್ದಾರೆ. ಕನ್ನಡ ಅಧ್ಯಾಪಕರಾಗಿ ಮೂವತ್ತಾರು ವರ್ಷ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವ ಇವರು ಪ್ರಸ್ತುತ ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಕನ್ನಡಮ್ಮನ ಸೇವೆಯಲ್ಲಿ ನಿರತರಾಗಿದ್ದಾರೆ. ತುಗಲಕ್ ದರ್ಬಾರಿನಲ್ಲಿ ಕಾವ್ಯಾಭಿಷೇಕ, ಎಲ್ಲರೊಳಗೊಂದಾಗಿ ಹಾಗೂ ಬೆಟ್ಟದ ಮೇಲಿನ ಬೆಳಕು ಕೃತಿಗಳು ಪ್ರಕಟಗೊಂಡಿವೆ. ವಿವಿಧ ಸಂದರ್ಭಗಳಲ್ಲಿ ಸಾವಿರಕ್ಕೂ ಅಧಿಕ ಸಂಖ್ಯೆಯ ವಿಶೇಷ ಉಪನ್ಯಾಸಗಳನ್ನು ನೀಡಿದ್ದಾರೆ. ಕುಪ್ಪಂನಲ್ಲಿರುವ ದ್ರಾವಿಡ ವಿಶ್ವವಿದ್ಯಾನಿಲಯದ ಎಂಫಿಲ್ ಹಾಗೂ ಪಿಎಚ್ಡಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿರುವ ಇವರು ರಂಗಭೂಮಿಯಲ್ಲೂ ತೊಡಗಿಸಿಕೊಂಡಿದ್ದು, ಇದುವರೆಗೆ ಮೂವತ್ತಕ್ಕೂ ಅಧಿಕ ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ ಹಾಗೂ ಕೆಲವು ನಾಟಕಗಳನ್ನು ನಿರ್ದೇಶಿಸಿದ್ದಾರೆ. ಇದೀಗ ನಿಮ್ಮೊಂದಿಗೆ ಕನ್ನಡದ ಹಿರಿಯ ಕಟ್ಟಾಳುಗಳ ಕುರಿತು ಮಾತನಾಡಲಿದ್ದಾರೆ ಡಾಕ್ಟರ್ ಎಚ್ ಎಲ್ ಮಲ್ಲೇಶಗೌಡ.
ಕನ್ನಡದ ಕಟ್ಟಾಳುಗಳು ಅನ್ನುವಂಥದ್ದೊಂದು ಪರಿಕಲ್ಪನೆ ಇದೆ. ಕಟ್ಟಾಳು ಅನ್ನುವಂಥ ಶಬ್ದವೇ ಭಾಳ ಅದ್ಭುತವಾದ ಪದ. ಕಟ್ಟುವ ಆಳು, ಅಚ್ಚ ಕನ್ನಡ ಶಬ್ದ ಇದು. ಆಳು ಅಂದರೆ ಒಬ್ಬ ವ್ಯಕ್ತಿ ಅಂತ. ನೋಡಿ, ಆಳು ಅನ್ನೋ ಪದ ಕೂಡ ಹಿಂದೆ ಬಹಳ ವಿಶಾಲ ಅರ್ಥದಲ್ಲಿತ್ತು. ಈ ವಿಶಾಲ ಅರ್ಥದಲ್ಲಿದ್ದಂತಹ ಪದ ಬಳಕೆ ಆಗ್ತಾ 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 ಒಂದು ಸೀಮಿತವಾದ ಅರ್ಥಕ್ಕೆ, ಅಂದರೆ ಸಂಕುಚಿತ ಅರ್ಥಕ್ಕೆ ಬರುತ್ತದೆ. ಕನ್ನಡ ಭಾಷೆಯಲ್ಲಿ ಇದಕ್ಕೆ ಬೇಕಾದಷ್ಟು ನಿದರ್ಶನಗಳು ಸಿಗ್ತವೆ. ಈ ಆಳು ಅನ್ನುವಂತಹ ಪದ ಆ ರೀತಿಯಾಗಿದೆ. ಆಳು ಅಂದರೆ ಒಬ್ಬ ವ್ಯಕ್ತಿ ಅನ್ನುವಂಥ ವ್ಯಾಪಕವಾದ ಅರ್ಥ ಇತ್ತು, ಎಲ್ಲರಿಗೂ ಅನ್ವಯ ಆಗುವಂತಹದ್ದು. ಇತ್ತೀಚೆಗೆ ಏನಾಗಿದೆ ಅಂತ ಅಂದರೆ ಆಳು ಅಂತ ಅಂದರೆ ಕೂಲಿಕಾರ ಅಂತ ಆಗಿಬಿಟ್ಟಿದೆ. ಕೆಲಸದವನು ಅನ್ನೋ ಅರ್ಥ ಸೀಮಿತ ಅರ್ಥಕ್ಕದು ಬಂದು ನಿಂತುಬಿಟ್ಟಿದೆ. ಕನ್ನಡವನ್ನು ಕಟ್ಟುವ ಆಳನ್ನು ನಾವು ಏನಂದರೂ ಸರಿಯೇ, ಅವನು ಕೆಲಸಗಾರ ಅಂದರೂ ಸರಿಯೇ, ಅವನು ಸೇವಕ ಅಂದರೂ ಸರಿಯೇ, ಕೂಲಿಯವನು ಅಂದರೂ ಸರಿಯೇ, ಕನ್ನಡವನ್ನು ಕಟ್ಟುವ ಕೂಲಿ ಕೆಲಸವನ್ನು ಅವನು ಮಾಡಿದಾನೆ ಅಂತ ಅಂದರೆ ಅವನು ನಿಜವಾಗ್ಲೂ ಶ್ರೇಷ್ಠ ಅವನು. ಹಾಗಾಗಿ ಈ ಕಟ್ಟಾಳು ಅನ್ನೋ ಶಬ್ದ ಇದೆಯಲ್ಲ, ಅದು ಅದ್ಭುತವಾದಂತಹದ್ದೊಂದು ಪದ. ಕನ್ನಡವನ್ನು ಕಟ್ಟಿರುವ ವ್ಯಕ್ತಿಗಳು. ಕನ್ನಡ ಕಟ್ಟೋದು ಅಂದ್ರೇನು? ಕನ್ನಡವನ್ನು ಕಟ್ಟೋದು ಅಂತ ಅಂದರೆ ಕನ್ನಡ ನಾಡು ನುಡಿ ಸಂಸ್ಕೃತಿಯ ಅಸ್ತಿತ್ವವನ್ನು ಎತ್ತಿ ಹಿಡಿಯುವಂಥದ್ದು ಮೊದಲನೇದಾಗಿ, ಅದನ್ನು ವಿಸ್ತರಿಸುವಂತಹದ್ದು, ಅದನ್ನು ಗಟ್ಟಿಗೊಳಿಸ್ತಕ್ಕಂಥದ್ದು. ಈ ಮೂರೂ ಹಂತದ ಪ್ರಕ್ರಿಯೆಯನ್ನು ಕಟ್ಟುವ ಕೆಲಸ ಅಂತ ನಾವು ಹೇಳ್ತೀವಿ. ಕನ್ನಡವನ್ನು ಕಟ್ಟುವ ಕೆಲಸವನ್ನು ಹಿಂದಿನಿಂದಲೂ ಬಹಳ ವ್ಯಾಪಕವಾಗಿ ಕನ್ನಡಿಗರು ಮಾಡ್ತಾ ಬಂದಿದ್ದಾರೆ. ಕನ್ನಡದ ಕಟ್ಟಾಳುಗಳು ಮೊದಲಿಗರು ಯಾರು ಅಂತ ಅಂದರೆ ನಿಜಾರ್ಥದಲ್ಲಿ ಹೇಳಬೇಕು ಅಂದರೆ ಜನಪದರು. ಜನಪದರು ಕಟ್ಟಿಬಿಟ್ಟು ಹೋಗಿರೋ ಕನ್ನಡ ಇದೆಯಲ್ಲ, ಅದ್ಭುತವಾದ ಕನ್ನಡ ಅದು. ಜನಪದರು ಕಟ್ಟಿಬಿಟ್ಟು ಹೋಗಿರೋ ಸಂಸ್ಕೃತಿ ಇದೆಯಲ್ಲ, ಅದ್ಭುತವಾದ ಸಂಸ್ಕೃತಿ. ಜನಪದರು ಉಳಿಸ್ಕೊಟ್ಟು ಹೋದ ಪ್ರಾಕೃತಿಕವಾದ ನಾಡು ಅದು ಅದ್ಭುತವಾದ ನಾಡು. ಹಾಗಾಗಿ ನಾನು ನಿಜಾರ್ಥದಲ್ಲಿ ಹೇಳ್ತಕ್ಕಂಥದ್ದು ಏನು ಅಂತ ಅಂದರೆ, ಕನ್ನಡವನ್ನು ಕಟ್ಟಿದವರು, ಕನ್ನಡದ ನಾಡು ನುಡಿ ಸಂಸ್ಕೃತಿಯನ್ನು ಕಟ್ಟಿದ ಮೊಟ್ಟ ಮೊದಲಿಗರು ಯಾರು ಅಂತ ಅಂದರೆ ಜನಪದರು ಅಂತ ಹೇಳ್ತೀನಿ ನಾನು. ಜನಪದರು ಉಳಿಸಿ ಹೋಗಿರೋ ಭಾಷೆ ಇದೆಯಲ್ಲ, ಅದು ಇವತ್ತಿಗೂ ಶ್ರೇಷ್ಠವಾದದ್ದು. ಜನಪದರು ಉಳಿಸಿ ಹೋಗಿರೋ ಸಂಸ್ಕೃತಿ ಇದೆಯಲ್ಲ, ಅದು ಇವತ್ತಿಗೂ ಶ್ರೇಷ್ಠವಾದದ್ದು. ಜನಪದರು ಇದುವರೆಗೆ ಉಳಿಸಿದ್ರಲ್ಲ ಈ ನೆಲ, ಈ ಜಲ ಎಷ್ಟು ಶುದ್ಧವಾಗಿ ಉಳಿಸಿದ್ರು ಜನ. ಜನಪದರು ಈ ನೆಲವನ್ನು ಅಸಂಖ್ಯಾತ ವರ್ಷಗಳಿಂದ ಬಹಳ ಜೋಪಾನವಾಗಿ ಕಾಯ್ಕೊಂಡು ಬಂದಿದ್ದರು. ಈ ನೆಲ ನಮ್ಮ ಜನಪದರ ಕಾಲದಲ್ಲಿ ಎಷ್ಟು ಶುದ್ಧವಾಗಿತ್ತು ಅಂತ ಅಂದರೆ, ಮಣ್ಣನ್ನು ತಗೊಂಡು ನೇರವಾಗಿ ತಿಂತಿದ್ರು. ಅಂದರೆ ಜನಪದರ ಕಾಲದಲ್ಲಿ ಈ ಮಣ್ಣು ತಿನ್ನುವಷ್ಟು ಶುದ್ಧವಾಗಿತ್ತು. ಜನಪದರ ಕಾಲದಲ್ಲಿ ನೀರನ್ನು ಎಲ್ಲಂದರಲ್ಲಿ ನೀವು ತಕ್ಕೊಂಡು ಕುಡಿಬಹುದಿತ್ತು. ಅಂದರೆ ಜನಪದರು ಈ ನೆಲ ಜಲವನ್ನು ಅಷ್ಟು ಜೋಪಾನ ಮಾಡ್ಕೊಂಡು ಬಂದಿದ್ರು ಅಂತ. ಅದು ಕೂಡ ಒಂದು ಭಾಷೆಯ ಮೂಲ ಸೆಲೆ, ಒಂದು ಭಾಷೆಯ ಮೂಲ ಅಸ್ತಿತ್ವ ಎಲ್ಲಿಂದ ಬರ್ತದೆ ಅಂತ ಅಂದರೆ ನೆಲದಿಂದ ಬರುತ್ತೆ. ಆ ನೆಲ ಎಷ್ಟು ಶುದ್ಧವಾಗಿರುತ್ತೋ, ಆ ನೆಲ ಎಷ್ಟು ಸಮೃದ್ಧವಾಗಿರುತ್ತೋ, ಭಾಷೆ ಅಷ್ಟು ಶುದ್ಧವಾಗಿರುತ್ತೆ, ಭಾಷೆ ಅಷ್ಟು ಶುದ್ಧವಾಗಿರುತ್ತೆ, ಸಮೃದ್ಧವಾಗಿರುತ್ತೆ. ಹಾಗಾಗಿ ಕನ್ನಡ ಭಾಷೆ ಇಷ್ಟು ಶುದ್ಧವಾಗಿದೆ, ಇಷ್ಟು ಸಮೃದ್ಧವಾಗಿದೆ ಅಂತ ಅಂದರೆ ಅದು ಈ ನೆಲಮೂಲದಿಂದ ಬಂದದ್ದು. ಆ ಭಾಷೆಗೆ ಎಲ್ಲಿಂದ ಬಂತು ಆ ಶಕ್ತಿ ಅಂದರೆ ಈ ನೆಲದಿಂದ ಬಂತು, ಈ ಪ್ರಕೃತಿಯಿಂದ ಬಂತು ಅಂತ ಹೇಳಿ ನಾವು ಒಪ್ಕೋಬೇಕಾಗ್ತದೆ. ಹಾಗಾಗಿ ಜನಪದರು ಅಂಥದ್ದೊಂದು ಸಮೃದ್ಧವಾದಂತಹ ಸಂಸ್ಕೃತಿಯನ್ನು, ಶುದ್ಧತೆಯನ್ನು, ಪ್ರಕೃತಿಯನ್ನು ಬಿಟ್ಟು ಅದರ ಜೊತೆಗೆ ಒಂದು ಶುದ್ಧವಾದ ಭಾಷೆಯನ್ನು ಬಿಟ್ಟು ಹೋಗಿದ್ರು. ಅವರ ಭಾಷೆ ಅತ್ಯಂತ ಸತ್ವಯುತವಾದ ಭಾಷೆ. ನಾಗರಿಕ ಭಾಷೆ ಇದೆಯಲ್ಲ, ಆ ನಾಗರಿಕ ಭಾಷೆ ತುಂಬ ಜಾಳು ಅಂತ ಹೇಳಿ ನಮ್ಗೆ ಅನಿಸುತ್ತೆ, ಸತ್ವಹೀನ ಅಂತ ನಮ್ಗೆ ಅನಿಸುತ್ತೆ. ಆ ಸತ್ವಹೀನ ಎಲ್ಲಿ ಇರ್ತದೆ ಅಂತ ಅಂದರೆ, ನಮಗೆ ನಮ್ಮ ಬದುಕಿನಲ್ಲಿ ಒಂದು ಯೂನಿಫಾರ್ಮಿಟಿ ಅಂತ ಬರುತ್ತೆ ನೋಡಿ, ಒಂದು ಯೂನಿಫಾರ್ಮಿಟಿ ಅಂತ ಬರುತ್ತೆ ಅಂದರೆ ಏಕತಾನತೆ ಅದು. ಆ ಏಕತಾನತೆ ಬಂದಾಗ ಭಾಷೆ ತನ್ನ ಮೂಲ ಸೊಗಸನ್ನು ಕಳ್ಕೊತಾ ಹೋಗುತ್ತೆ, ಎಲ್ಲೋ ಜಾಳಾಗ್ತಾ ಹೋಗುತ್ತೆ, ಶುಷ್ಕ ಆಗುತ್ತೆ, ಬಹಳ ಸರಳ ಆಗ್ತಾ ಹೋಗ್ತದೆ. ಹಾಗಾಗಿ ನಾಗರಿಕ ಭಾಷೆ ಸ್ವಲ್ಪ ಸರಳವಾಗಿದೆ, ಶುಷ್ಕವಾಗಿದೆ, ಸತ್ವಹೀನ ಆಗಿದೆ ಅಂತ ಹೇಳ್ಬೋದು. ಜನಪದರಲ್ಲಿ ಆ ಯೂನಿಫಾರ್ಮಿಟಿ ಇರಲಿಲ್ಲ. ಜನಪದರು ಬಹಳ ವೈವಿಧ್ಯಮಯವಾದ ಜೀವನವನ್ನು ಸಾಗಿಸಿದವರು, ಬಹಳ ವೈವಿಧ್ಯಮಯವಾದಂಥ ಆಚರಣೆಗಳು, ಆಲೋಚನೆಗಳು ಅವರಲ್ಲಿ ಇರ್ತಿದ್ವು. ಹಾಗಾಗಿ ಆ ಭಾಷೆಗೊಂದು ಗಟ್ಟಿತನ ಇತ್ತು, ಸತ್ವ ಇತ್ತು. ಅವರು ಬಿಟ್ಟು ಹೋದ ಭಾಷೆ ಬಹಳ ಗಟ್ಟಿಯಾದ ಭಾಷೆ ಅಂತ ನಾನು ಹೇಳ್ತೀನಿ ನಾನು. ಹಾಗಾಗಿ ಕನ್ನಡವನ್ನು ನಿಜಾರ್ಥದಲ್ಲಿ ಕಟ್ಟಿದವರು ಜನಪದರು. ಆ ನಂತರದಲ್ಲಿ ನಮಗೆ ಸಾಹಿತ್ಯಿಕವಾಗಿ ಶಾಸನಗಳ ದೃಷ್ಟಿಯಿಂದ ಕನ್ನಡದ ಒಂದು ಆಲೋಚನೆಯನ್ನು ಮಾಡಿದನು ನೋಡಿ. ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯನ್ ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವ ನೀತನ್ ಪೆರಣಲ್. ಇದೊಂದು ಶಾಸನ. ಕನ್ನಡಿಗರ ಒಂದು ಸ್ವಭಾವವನ್ನು, ಕನ್ನಡಿಗರ ಎರಡು ಪಾರ್ಶ್ವಗಳನ್ನು ಪರಿಚಯ ಮಾಡಿಕೊಡುತ್ತೆ ನೋಡಿ. ಸಾಧುಗೆ ಸಾಧು, ಕನ್ನಡಿಗರು ಹೇಗೆ ಅಂತ ಅಂದರೆ ಸಾಧುಗಳಿಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯನ್. ಯಾರು ಮಾಧುರ್ಯವನ್ನು ಇಟ್ಕೊಂಡು ಬರ್ತಾರೋ, ಮಧುರವಾದ ಭಾವನೆಗಳನ್ನು ಇಟ್ಕೊಂಡು ಬರ್ತಾರೋ, ಮಧುರವಾದ ಬಾಂಧವ್ಯವನ್ನು ಇಟ್ಕೊಂಡು ಬರ್ತಾರೆ, ಅವ್ರಿಗೆ ಅಷ್ಟೇ ಮಧುರವಾದ ಬಾಂಧವ್ಯವನ್ನು ಕೊಡಬಲ್ಲರು ಇವರು. ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತ. ನಮ್ಮನ್ನು ಕಾಡಬೇಕು ಅಂತ ಬಂದರೆ ಯಾರು, ಅವರು ಶತ್ರುಗಳಾದರೆ ಅವ್ರಿಗೆ ತಕ್ಕ ಉತ್ತರ ಕೊಡೋ ಶಕ್ತಿ ಕೂಡ ಕನ್ನಡಿಗರಿಗೆ ಇದೆ ಅನ್ನುವಂಥದ್ದು ಶಾಸನ ಹೇಳುತ್ತೆ ನೋಡಿ. ಇದು ನಮ್ಮ ಪೂರ್ವ ಕನ್ನಡಿಗರ ಒಂದು ವ್ಯಕ್ತಿತ್ವವನ್ನು ಕಟ್ಟಿಕೊಡ್ತಕ್ಕಂಥ ಶಾಸನ ಇದು. ಇಲ್ಲಿ ಕನ್ನಡತನ ಎದ್ದು ಕಾಣುತ್ತೆ, ಕನ್ನಡ ಸಂಸ್ಕೃತಿ ಇದೆ, ಕನ್ನಡಿಗರ ಒಂದು ಸ್ವಭಾವ, ಕನ್ನಡಿಗರ ಒಂದು ವ್ಯಕ್ತಿತ್ವ ಇಲ್ಲಿ ಅನಾವರಣ ಆಗ್ತದೆ. ಇದು ಶಾಸನದ ಮೂಲಕ ನಮಗೆ ಕನ್ನಡತನ ಗೊತ್ತಾಗುತ್ತೆ. ಕವಿರಾಜ ಮಾರ್ಗ ನೀವು ಕೇಳಿದಿರಿ. ಕವಿರಾಜ ಮಾರ್ಗದಲ್ಲಿ ಕನ್ನಡ ನೆಲದ ಬಗ್ಗೆ, ಕನ್ನಡಿಗರ ಬಗ್ಗೆ ಅಂತೂ ಅದ್ಭುತವಾದ ಮಾತಾಡ್ತಾನೆ ಕವಿರಾಜ ಮಾರ್ಗ. ಅವನು ಹೇಳ್ತಾನೆ, ಕುರಿತೋದದಯಂ ಕಾವ್ಯ ಪ್ರಯೋಗ ಪರಿಣತಮತಿಗಳು ಈ ನಾಡವರ್ಗಳು ನಿಜದಿಂ ಚದುರರ್. ನಿಜವಾಗ್ಲೂ ಬುದ್ಧಿವಂತರು ಇವರು, ಮೇಧಾವಿಗಳು, ವಿದ್ವಾಂಸರು, ಜ್ಞಾನಿಗಳಿವರು. ಹೇಗೆ ಓದದೇ ಇದ್ರೂ ಕೂಡ, ಅಕ್ಷರ ಜ್ಞಾನ ಇಲ್ಲದಿದ್ರೂ ಕೂಡ ಕಾವ್ಯಗಳನ್ನು ಬರೆಯಬಲ್ಲಂತಹ ಶಕ್ತಿ ಕನ್ನಡಿಗರಿಗಿದೆ ನೋಡಿ. ಕನ್ನಡಿಗರು ಅಂತ ಅಂದರೆ ಹಾಗೆ ಕನ್ನಡತನ ಎಲ್ಲಿಂದ ಬಂದಿದೆ ನೋಡಿ, ಹೇಗೆ ಬಂದಿದೆ. ಅದಕ್ಕೆ ನಾನು ಮೊದಲೇ ಹೇಳಿದೆ, ನನಗೆ ನಿಜಾರ್ಥದಲ್ಲಿ ಜನಪದರು ಕನ್ನಡದ ಕಟ್ಟಾಳುಗಳು ಅಂತ. ಅವರು ಓದೋಕೆ ಬರೆಯೋಕೆ ಬರೆದಿದ್ರು ಕೂಡ ಎಂತೆಂಥ ಕಾವ್ಯವನ್ನು ಕಟ್ಟಿಬಿಟ್ಟು ಹೋಗಿದ್ದಾರೆ ಅಂತ, ಮಹಾಕಾವ್ಯಗಳನ್ನು ಕಟ್ಟಿದ್ದಾರೆ. ಜಗತ್ತಿನಲ್ಲಿ ಜನಪದದಲ್ಲಿ ಮಹಾಕಾವ್ಯಗಳು ಬಹಳ ಅಪರೂಪ, ಕನ್ನಡದಲ್ಲಿ ಹೇರಳವಾಗಿದ್ದಾವೆ ಮಹಾಕಾವ್ಯಗಳು. ಅಂದರೆ ಕನ್ನಡ ಜನಪದರು ಅಷ್ಟು ಅದ್ಭುತವಾಗಿ ಅದನ್ನು ಕಟ್ಟಿಕೊಟ್ಟಿದ್ದಾರೆ ಅಂತ ಅದನ್ನು ಕವಿರಾಜ ಮಾರ್ಗಕಾರ ಉಲ್ಲೇಖಿಸ್ತಾನೆ. ಅದನ್ನು ಕುರಿತೋದದಯಂ ಕಾವ್ಯ ಪ್ರಯೋಗ ಪರಿಣತಮತಿಗಳು. ಇವರು ಓದೋಕೆ ಬರೆಯೋಕೆ ಬರೆದಿದ್ರು ಕೂಡ ಕಾವ್ಯಗಳನ್ನು ಕಟ್ಟುವಂಥ ಪರಿಣಿತಿ, ಪಾಂಡಿತ್ಯ, ಶಕ್ತಿ, ಸಾಮರ್ಥ್ಯ, ಪ್ರತಿಭೆ ಕನ್ನಡಿಗರಿಗೆ ಇತ್ತು ಅನ್ನುವಂಥದ್ದನ್ನು ತೋರಿಸ್ಕೊಡ್ತಾನೆ. ಆಮೇಲೆ ನಿಜದೀಂ ಚದುದರ, ಇವರು ನಿಜವಾದಂಥ ಮೇಧಾವಿಗಳು ಇವರು. ಇವತ್ತಿಗೂ ಕೂಡ ಅಷ್ಟೇ. ಈ ನೆಲದಲ್ಲಿ ನಮ್ಮ ಜನಪದರು ಎಂಥ ಅದ್ಭುತವಾದ ಜ್ಞಾನವನ್ನು ಬಿಟ್ಟು ಹೋಗಿದ್ದಾರೆ, ವಿಜ್ಞಾನವನ್ನು ಬಿಟ್ಟು ಹೋಗಿದ್ದಾರೆ. ಅವತ್ತು ಮೇಲ್ನೋಟಕ್ಕದಕ್ಕೆ ಮೌಢ್ಯ ಅಂತ ಕಾಣ್ತಿತ್ತು, ಆದರೆ ನಿಜವಾದ ವಿಜ್ಞಾನದ ಸೆಲೆಗಳು ಅಲ್ಲಿ ನಮ್ಮ ಜನಪದರೊಳಗೆ ಇದ್ವು ಅಂತ. ಹಾಗೆ ಕವಿರಾಜ ಮಾರ್ಗಕಾರ ಕೂಡ ಕನ್ನಡಿಗರ ಒಂದು ವ್ಯಕ್ತಿತ್ವವನ್ನು ಅನಾವರಣ ಮಾಡ್ತಾನೆ. ಪಂಪನಿಗೆ ಬರ್ತೀವಿ ನಾವು. ಪಂಪ ಒಂದು ಮಾತು ಹೇಳ್ತಾನೆ, ಚಾಗದ ಭೋಗದ ಅಕ್ಕರದ ಗೇಯದ ಗೊಟ್ಟಿಯ ಲಂಪಿನ ಇಂಪುಗಳಿಗೆ ಆಗರಮಾದ ನಾಡು. ಕನ್ನಡ ನಾಡು ಎಂಥ ಅದ್ಭುತವಾದ ಸಂಪತ್ತು, ಸೊಗಸು ಇಲ್ಲಿತ್ತು ಅಂತ. ಚಾಗದ ಭೋಗದ ಅಕ್ಕರದ, ತ್ಯಾಗ, ಭೋಗ, ಅಕ್ಕರ, ಅಕ್ಷರಜ್ಞಾನ, ವಿದ್ಯಾವಂತರು. ಗೊಟ್ಟಿ, ಗೊಟ್ಟಿಗಳು ಅಂದರೆ ಗೋಷ್ಠಿಗಳು, ದೊಡ್ಡ ದೊಡ್ಡ ಗೋಷ್ಠಿಗಳು ಇಲ್ಲಿ ನಡೆದಿದ್ದಾವೆ. ಭಾಳ ಹಿಂದಿನಿಂದ ಅದ್ಭುತವಾದಂಥ ಗೋಷ್ಠಿಗಳು ನಡೆದಿದ್ದಾವೆ. ಅಂದರೆ ಜ್ಞಾನವನ್ನು ಪ್ರಸಾರ ಮಾಡ್ತಕ್ಕಂತಹ, ಚಿಂತನೆಗಳನ್ನು ಹಂಚ್ಕೊಳ್ತಕ್ಕಂತಹ ವಿದ್ವತ್ಪೂರ್ಣವಾದಂಥ ಗೋಷ್ಠಿಗಳು ಈ ನೆಲದಲ್ಲಿ ಬಹಳ ಹಿಂದಿನಿಂದ ನಡೆದಿದ್ದಾವೆ. ಇವರೆಲ್ಲ ಕನ್ನಡವನ್ನು ಆ ಮೂಲಕ ಕಟ್ಟಿಬಿಟ್ಟು ಹೋಗಿದ್ದಾರೆ. ಹಾಗಾಗಿ ಅವರೆಲ್ಲರೂ ಕನ್ನಡದ ಕಟ್ಟಾಳುಗಳೇ. ಅಲಂಪಿನಿಂಪುಗಳಿಗೆ ಆಗರಮಾದ ಈ ನಾಡು, ಕನ್ನಡ ನಾಡು ಅಂತಹ ಇಂಪಿಗೆ ಪೆಂಪಿಗೆ ಹೆಸರಾಗಿತ್ತು, ಆಶ್ರಯವಾಗಿತ್ತು. ಅಂತ ಎಲ್ಲ ಸಂಗತಿಗಳಿಗೆ ಕನ್ನಡ ನಾಡು ಮನೆ ಇದ್ದಂಗಿತ್ತು, ಅಂದರೆ ಆಶ್ರಯ ಕೊಟ್ಟಿತ್ತು. ಇಲ್ಲಿ ಜೀವಿಸಿದ್ವವು ಅವೆಲ್ಲನೂ ಹೇಳ್ತೇನೆ ನೋಡಿ ಪಂಪ. ಅದಕ್ಕೇನೆ ಅವನು ಹೇಳ್ತಕ್ಕಂಥ ಆ ರಂಕುಶಮಿಟ್ಟೊಡಂ ನೆನವುದೆನ್ನ ಮನಂ ಬನವಾಸಿ ದೇಸಿಮಂ. ಯಾರೇನೇ ಹೇಳಲಿ, ನನ್ನ ಮನಸ್ಸಿನಲ್ಲಿ ಆ ಬನವಾಸಿ ಅನ್ನೋದು, ಬನವಾಸಿ ಅನ್ನುವಂಥದ್ದು ಕದಂಬರ ರಾಜಧಾನಿಯಾಗಿತ್ತು ಅದು. ಅಂದರೆ ಕನ್ನಡ ಅಚ್ಚ ಕನ್ನಡಿಗರು ಈ ನೆಲವನ್ನು ಆಳ್ದಂತಹ ರಾಜವಂಶಸ್ಥರೇನಿದ್ದರು ಕದಂಬರು, ಅವರ ರಾಜಧಾನಿ ಬನವಾಸಿ. ಬನವಾಸಿಯನ್ನು ನೆನೆಸೋದ್ರ ಮೂಲಕ ಕನ್ನಡವನ್ನು ಸಮಗ್ರವಾಗಿ ನೆನಪಿಸ್ಕೊಂಡಂಗೆ ಪಂಪ. ಅವತ್ತು ಇಡೀ ನಾಡು ಒಂದು ಆಳ್ವಿಕೆಗೆ ಬಂದಿತ್ತು. ಹಾಗಾಗಿ ಪಂಪ ಬನವಾಸಿ ಅನ್ನೋ ಶಬ್ದವನ್ನು ಬಳಸ್ತಾನೆ, ಇಡೀ ಕನ್ನಡಿಗರನ್ನು ನೆನಪಿಸ್ಕೊಳ್ತಾನೆ ಪಂಪ. ಆಮೇಲೆ ಈ ಸಾಹಿತ್ಯದ ವಲಯದಲ್ಲೇ ನಮಗೆ ಈ ಕನ್ನಡತನ ಹೇಗೆ ಕಾಲ ಕಳೆದ ಹಾಗೆ ಅನಾವರಣ ಆಗ್ತಾ ಬರ್ತದೆ ಅನ್ನುವಂಥದ್ದನ್ನು ಗಮನಿಸ್ಬೋದು ನೀವು. ಅಲ್ಲಿ ಇವರು ನೋಡಿ, ಪಂಪ, ರನ್ನ, ಪೊನ್ನ, ಜನ್ನ, ನೇಮಿಚಂದ್ರ ಇವರೆಲ್ಲ ಸಂಸ್ಕೃತ ಭಾಷೆಯಿಂದ ಬಂದಂಥ ಮಾರ್ಗ ಪರಂಪರೆಯಲ್ಲಿ ಕಾವ್ಯವನ್ನು ಕಟ್ಟಿಕೊಟ್ಟಿದ್ರು. ಆ ಮಾರ್ಗ ಪರಂಪರೆ ಅಂದರೆ ಚಂಪು ಪ್ರಕಾರದಲ್ಲಿ ಕಾವ್ಯವನ್ನು ಕಟ್ಟಿಕೊಟ್ಟಿದ್ರು. ಅದಕ್ಕಿಂತ ಭಿನ್ನವಾಗಿ ಕನ್ನಡತನ ಮತ್ತೊಂದು ಆಯಾಮವನ್ನು ಪಡ್ಕೊಂತು. ಕನ್ನಡ ಛಂದಸ್ಸನ್ನು ಬಳಸೋದ್ರ ಮೂಲಕ ಕನ್ನಡದ ಕವಿಗಳು ಆ ಕನ್ನಡದ ಒಂದು ಅಸ್ಮಿತೆಯನ್ನು ಹುಟ್ಟುಹಾಕಿದರು. ರತ್ನಾಕರ ವರ್ಣಿ ಸಾಂಗತ್ಯದಲ್ಲಿ ಒಂದು ಮಹಾಕಾವ್ಯ ರಚನೆ ಮಾಡ್ತಾನೆ. ಭರತೇಶ ವೈಭವದಂಥ ಮಹಾಕಾವ್ಯವನ್ನು ಸಾಂಗತ್ಯ ಅಚ್ಚ ಕನ್ನಡ ಛಂದಸ್ಸು. ನೋಡಿ, ಕನ್ನಡ ಛಂದಸ್ಸಿನಲ್ಲೇ ಒಂದು ಮಹಾಕಾವ್ಯವನ್ನು ಬರೆಯೋದ್ರ ಮೂಲಕ ಕನ್ನಡತನವನ್ನು, ಕನ್ನಡದ ಅಂಶವನ್ನು, ಕನ್ನಡದ ಮೂಲ ಜಾಯಮಾನವನ್ನು ಕಟ್ಟಿಕೊಡ್ತಾನೆ ರತ್ನಾಕರ ವರ್ಣಿ. ಆ ನಂತರ ಬಂದಂತಹ ಕವಿಗಳು ಷಟ್ಪದಿಗೆ ಹೊರಳ್ತಾರೆ. ಷಟ್ಪದಿ ಕೂಡ ದೇಶಿ ಛಂದಸ್ಸು. ಹಾಗಾಗಿ ಲಕ್ಷ್ಮೀಶ, ಕುಮಾರವ್ಯಾಸ, ನಯಸೇನ, ಆಂಡಯ್ಯ ಇವರೆಲ್ಲ ಈ ದೇಶಿ ಛಂದಸ್ಸಿಗೆ ಹೊರಳಿದರು. ಆಗ ಕನ್ನಡ ಸಾಹಿತ್ಯ ಇದೆಯಲ್ಲ, ಛಂದಸ್ಸಿನ ಮೂಲಕ ಕೂಡ ಕನ್ನಡತನವನ್ನು ಒಂದು ಅನಾವರಣ ಮಾಡ್ಕೊಂತು. ಕನ್ನಡ ಛಂದಸ್ಸು ಅದು ಕೂಡ ಬಹಳ ಮುಖ್ಯ. ವಸ್ತು ಅಷ್ಟೇ ಅಲ್ಲ, ಅದನ್ನು ಹೇಳುವ ಛಂದಸ್ಸು ಕೂಡ ಬಹಳ ಮುಖ್ಯವಾದದ್ದಲ್ವೇ. ಈ ದೇಶಿ ಛಂದಸ್ಸಿಗೆ ಬಹಳ ಮುಖ್ಯವಾಗಿ ಏನು ಸೊಗಸಿತ್ತು ಅಂತ ಅಂದರೆ ಇವೆಲ್ಲ ಹಾಡುಗಬ್ಬಿಗಳು, ಹಾಡೋಕ್ಕೆ ಬಹಳ ಸೂಕ್ತವಾದಂತಹ ಒಂದು ಛಂದಸ್ಸಿದು. ಹಾಗಾಗಿ ಈ ಹಾಡುಗಬ್ಬುಗಳಾಗ್ಬಿಟ್ವು, ಬಹಳ ಸರಳವಾಯಿತು, ಭಾಷೆನೂ ಸರಳವಾಯಿತು, ಛಂದಸ್ಸು ನಮ್ಮದಾಯಿತು, ಸಾಹಿತ್ಯ ಒಂದಷ್ಟು ಕಾಲಕ್ಕೆ ಜನಸಾಮಾನ್ಯರ ಹತ್ರ ಬಂತು. ಅದಕ್ಕಿಂತ ಮೊದಲು ವಚನಕಾರರು ಬರ್ತಾರೆ. ವಚನಕಾರರು ಕನ್ನಡತನವನ್ನು ಬೇರೊಂದು ರೀತಿಯಲ್ಲಿ ಅನಾವರಣ ಮಾಡ್ತಾರೆ. ಅದ್ಭುತವಾದಂತಹ ಪ್ರಕ್ರಿಯೆ ಅದು. ಹಾಗಾಗಿ ವಚನಕಾರರನ್ನು ಕೂಡ ನಾವು ಕನ್ನಡದ ಕಟ್ಟಾಳುಗಳು ಅಂತಲೇ ಕರಿತೀವಿ. ಅವತ್ತು ಅತ್ಯಂತ ಸರಳವಾದ ಭಾಷೆಯಲ್ಲಿ ಜಗತ್ತೇ ಅಚ್ಚರಿ ಪಡುವಂತಹ ಆಲೋಚನೆಗಳನ್ನು ವಚನಗಳಲ್ಲಿ ಕಟ್ಟಿಕೊಟ್ಟಿದ್ದಾರೆ ವಚನಕಾರರು. ಅದು ಕೂಡ ಕನ್ನಡವನ್ನು ಕಟ್ಟುವ ಕ್ರಿಯೆಯೇ ಆಯಿತು ಅಂತೇಳಿ ಅದು ಹೀಗೆ ಬೆಳ್ಕೊಂಡು ಬರ್ತದೆ. ಭಾಳ ಸಂಕ್ಷಿಪ್ತವಾಗಿ ಹೇಳಬೇಕಾಗ್ತದೆ ನಾನೀಗ. ನೋಡಿ, ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು, ಹುಯಿಲ್ಗೋಳ್ ನಾರಾಯಣರಾಯರು ಹೇಳ್ತಾರೆ. ಮುದ್ದಣ್ಣ ಎಂಥ ಅದ್ಭುತವಾದ ಪ್ರಯತ್ನ ಮಾಡ್ತಾನೆ ಸರ್. ಅವನು ಆ ಸಂಸ್ಕೃತದ ಬಗ್ಗೆ ಅವನಿಗಿದ್ದಂತಹ ಅದೊಂದು ಆಲೋಚನೆ, ಸಂಸ್ಕೃತ ಜೊತೆ ಕನ್ನಡವನ್ನು ಹೇಗೆ ಮೇಳೈಸಿ ಕನ್ನಡದ ಹಿರಿತನವನ್ನು ಎತ್ತಿ ಕಟ್ತಾರೆ ಅಂತ ಹೇಳಿ. ಕರಿಮಣಿ ಸರದೊಳು ಕೆಂಪವಳ ಮಂಕೋದಂತೆ. ನೋಡಿ, ನಾವು ಸಂಸ್ಕೃತ ಪದಗಳನ್ನು ನಿರಾಕರಿಸಬಾರ್ದು, ಯಾವುದೇ ಭಾಷೆಯ ಪದಗಳನ್ನು ಸಂಪೂರ್ಣವಾಗಿ ನಿರಾಕರಿಸಬಾರ್ದು. ಆದರೆ ಹೇಗಿರಬೇಕು ಅವು? ಒಂದು ಕರಿಮಣಿ ಸರದಲ್ಲಿ ಮಧ್ಯ ಮಧ್ಯೆ ಅಲ್ಲಲ್ಲೇ ಅಲ್ಲಲ್ಲಿ ಒಂದೊಂದು ಪದಗಳು ಬರಬೇಕು, ಅವೇ ತುಂಬ್ಕೋಬಾರ್ದು. ಅವೇ ತುಂಬ್ಕೋಬಾರ್ದು ಅನ್ನುವಂತಹದ್ದನ್ನು ಹಿಂದಿನ ಕಾವ್ಯ ಪರಂಪರೆಯಲ್ಲಿ ಮುದ್ದಣ್ಣ ಗಮನಿಸಿದ್ದಾನೆ. ಆಂಡೈ ಅದಕ್ಕೆ ಪ್ರತಿಭಟನೆ ಮಾಡಿ ಸಂಸ್ಕೃತ ಶಬ್ದಗಳನ್ನೇ ಬಳಸದೆ ಅಚ್ಚ ಕನ್ನಡ ಪದದಲ್ಲಿ ಕಾವ್ಯವನ್ನು ಬರೆದು ಕೊಡ್ತಾನೆ. ಕಬ್ಬಿಗರ ಕಾವ್ಯ ಅನ್ನುವಂಥ ಕಾವ್ಯವನ್ನು ಒಂದು ಸಂಸ್ಕೃತ ಶಬ್ದವನ್ನು ನೋಡೋಕ್ಕೆ ಸಾಧ್ಯ ಆಗಲ್ಲ ನಾವಲ್ಲಿ. ಎಂಥ ಪ್ರಯತ್ನ ಅದು ಅಂತ ಅನಿಸುತ್ತೆ. ಬೇರೆ ರೀತಿಯಲ್ಲಿ ಆಲೋಚನೆ ಮಾಡ್ತಕ್ಕಂಥವ್ರು ಇವರು. ನಯಸನೆ ಕೂಡ ಆ ಕೆಲಸವನ್ನು ಮಾಡಿರ್ತಾನೆ. ಈ ಪರಂಪರೆ ಮುದ್ದಣ್ಣನಲ್ಲಿ ಇನ್ನೂ ಬಹಳ ವಿರಾಜಮಾನವಾಗಿ ಬರ್ತದೆ. ಆಮೇಲೆ ಕನ್ನಡತನ ಅನ್ನುವಂಥದ್ದು ಇನ್ನು ಹೆಚ್ಚು ಜಾಳಾಗಲ್ಲ, ಡಾಳಾಗ್ತಾ ಡಾಳಾಗ್ತಾ ಹೋಗುತ್ತೆ. ಕುವೆಂಪು ಅವ್ರ ಕಾಲಕ್ಕಂತೂ ಕನ್ನಡತನ ಅನ್ನುವಂಥದ್ದು ಹೇಗೆ ಬಂತು ನೀವು ಹೇಳ್ಬೋದು. ಇಡೀ ಭಾರತ ಸಂಸ್ಕೃತಿಯನ್ನು ಒಪ್ಕೊಂಡು ಒಪ್ಕೊಂಡೇ ಕುವೆಂಪು ಅವರು ಕನ್ನಡದ ಹಿರಿಮೆಯನ್ನು ಕಟ್ಕೊಡ್ತಾರೆ. ಜಯ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅಂತೇಳಿ. ಅದ್ರ ಜೊತೆಗೆ ಅಲ್ಲದೇನೆ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ. ಇವರೆಲ್ಲ ಭಾವನಾತ್ಮಕವಾಗಿ ಭಾಷೆಯನ್ನು ಸಾಹಿತ್ಯದ ದೃಷ್ಟಿಯಿಂದ ಕನ್ನಡ ಭಾಷೆ ಹಿರಿತನವನ್ನು ಕಟ್ಟಿಕೊಂಡಂಥ ಮಹನೀಯರು. ಅನಕೃ ಏನು ಹೇಳ್ತಾರೆ, ಕನ್ನಡಕ್ಕೆ ಅನೇಕರಿದ್ದಾರೆ, ಆದರೆ ನನಗಿರೋದು ಒಂದೇ ಕನ್ನಡ. ಎಂಥ ಅದ್ಭುತವಾದ ಪ್ರತಿಭಟನೆ ಮಾಡ್ತಿದ್ರು ಅವರೆಲ್ಲ. ಅಂದರೆ ಕನ್ನಡಕ್ಕಾಗಿ, ಕನ್ನಡತನಕ್ಕಾಗಿ, ಕನ್ನಡದ ಅಸ್ಮಿತೆಗಾಗಿ, ಕನ್ನಡವನ್ನು ಉಳಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಭಾಳ ಹೋರಾಟ ಮಾಡ್ತಕ್ಕಂಥವ್ರು, ಸಾಹಿತ್ಯಿಕವಾಗಿ ಹೋರಾಟ ಮಾಡಿದಂಥವರು, ಸಾಹಿತ್ಯಿಕವಾಗಿ ತಮ್ಮ ಅಭಿಪ್ರಾಯಗಳನ್ನು ಹಂಚ್ಕೊಂಡ ಈ ಎಲ್ಲ ಮಹನೀಯರು. ಇತ್ತೀಚೆಗೆ ನೀವು ಗೋಕಾಕ್ ಚಳುವಳಿ ಕಾಲದಲ್ಲಿ ರಾಜ್ಕುಮಾರ್ ಮಾಡಿದ ಹೋರಾಟ ಇದೆಯಲ್ಲ, ಅದು ಈ ಕನ್ನಡ ನಾಡಿನ ಮೈಲುಗಲ್ಲು ಅಂತ ಹೇಳ್ಬೇಕು ನಾವು. ಅಂದರೆ ಕನ್ನಡ ಪರವಾದಂಥ ವರದಿಯನ್ನು ಜಾರಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಮೇರು ನಟ ಬೀದಿಗಿಳಿದಾಗ ಇಡೀ ಕನ್ನಡ ನಾಡು ಅವ್ರ ಜೊತೆ ಭಾವನಾತ್ಮಕವಾಗಿ ಬೆರೆತುಬಿಡ್ತು. ರೋಮಾಂಚನ ಆಗುವಂಥ ಕ್ಷಣಗಳು ನಿರ್ಮಾಣ ಆಗಿಬಿಟ್ಟು ಅವು ಅದ್ಭುತವಾದಂಥ ಸಂದರ್ಭ ಅದು. ಅದು ಕೂಡ ಕನ್ನಡ ಕನ್ನಡಕ್ಕಾಗಿ ತನ್ನನ್ನು ತೊಡಗಿಸ್ಕೊಂಡಂಥದ್ದು. ಹೀಗೆ ಭೌತಿಕವಾಗಿ ಕನ್ನಡಕ್ಕೆ ತೊಡಗಿಸ್ಕೊಳ್ತಕ್ಕಂಥ ಕ್ರಿಯೆ ಆಮೇಲೆ ಆರಂಭ ಆಗ್ತಾ ಹೋಗ್ತದೆ ರಾಜ್ಕುಮಾರ್ ನಂತರ. ಇತ್ತೀಚೆಗೆ ಅನೇಕ ಕನ್ನಡ ಪರ ಸಂಘಟನೆಗಳಿದೆ, ನಾವು ಯಾರನ್ನು ನಿರಾಕರಿಸಲ್ಲ, ಅವರೆಲ್ಲ ಕನ್ನಡಕ್ಕೆ ಭೌತಿಕವಾಗಿ ಬೆನ್ನು ಕೊಡ್ತಕ್ಕಂಥ ಶಕ್ತಿಗಳವರು. ಅಂಥ ಕನ್ನಡ ಪರ ಸಂಘಟನೆಗಳನ್ನು ನಾವು ಈ ಕನ್ನಡದ ಕಟ್ಟಾಳುಗಳ ಸಾಲಿನಲ್ಲಿ ತಂದು ನಿಲ್ಲಿಸ್ತೀವಿ. ಹೀಗೆ ಒಂದು ಅರ್ಥದಲ್ಲಿ ಕನ್ನಡವನ್ನು ಭಾಷೆಯ ದೃಷ್ಟಿಯಿಂದ, ಸಾಹಿತ್ಯ ದೃಷ್ಟಿಯಿಂದ ಜಗತ್ತಿಗೆ ಬಹಳ ಎತ್ತರಕ್ಕೆ ಕೊಂಡೊಯ್ದಂಥ ಮಹನೀಯರ ಜೊತೆ ಜೊತೆಗೇನೆ ಕನ್ನಡವನ್ನು ಇವತ್ತು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಭೌತಿಕವಾಗಿ ಹೋರಾಟದಲ್ಲಿ ತೊಡಗಿರ್ತಕ್ಕಂಥ ವ್ಯಕ್ತಿಗಳು ಕೂಡ ಈ ನೆಲದಲ್ಲಿ ಅನೇಕರಿದ್ದಾರೆ, ಅಸಂಖ್ಯಾತರಿದ್ದಾರೆ. ಅವ್ರನ್ನೆಲ್ಲ ನಾವು ಸ್ಮರಿಸ್ಕೋಬೇಕು. ಈ ಮೂಲಕ ನಾವು ಕನ್ನಡವನ್ನು ಉಳಿಸ್ಬೇಕಾಗಿದೆ ಈಗ ಅಂತ ಆಲೋಚನೆ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಹಾಗಾಗಿ ಕನ್ನಡಿಗರಿಗೆ ಕಟ್ಟಾಳುಗಳ ಸಂಖ್ಯೆ ಮತ್ತಷ್ಟು ಹೆಚ್ಚಾಗಲಿ ಅನ್ನುವಂಥ ಹಂಬಲ, ಪ್ರತಿಯೊಬ್ಬ ಕನ್ನಡಿಗನೂ ಕನ್ನಡದ ಕಟ್ಟಾಳುವಾಗಲಿ ಅನ್ನುವಂಥ ಆಲೋಚನೆ ನಮಗಿರಬೇಕು.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿಯಲ್ಲಿ ಕನ್ನಡದ ಹಿರಿಯ ಕಟ್ಟಾಳುಗಳು ಈ ಕುರಿತು ಮಾತನಾಡಿದವರು ಡಾಕ್ಟರ್ ಎಚ್ ಎಲ್ ಮಲ್ಲೇಶಗೌಡ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ ಇದುವರೆಗೆ ಪ್ರಸಾರವಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಕಾರ್ಯಕ್ರಮದ ನಿರ್ವಹಣೆ ಬಿ ವಿ ಶ್ರೀಧರ್.
ಸಹಕಾರ ಶಮಿತಾ ಜೈನ್.
ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.